Hi friends, welcome back to my channel Haluhadi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಸಖತ್ತಾಗಿದ್ದೀನಿ. ತುಂಬ ದಿನಗಳ ನಂತರ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಇಷ್ಟೊಂದು ಗ್ಯಾಪ್ ಆಯಿತು ಅಂತ ಕೇಳೋದಾದರೆ, ನಾನು ವರ್ಕಿಂಗ್ ಮಾಡೋ ಪ್ಲೇಸಿಂದ ಬೇರೆ ಕಡೆಗೆ ಈಗ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ಅಲ್ಲಿ ವರ್ಕ್ಲೋಡ್ ಕಡಿಮೆ ಇರ್ತಾ ಇತ್ತು. ಈಗ ಬಂದಿರೋಂತಹ ಪ್ಲೇಸು ವರ್ಕ್ಲೋಡ್ ತುಂಬಾ ಜಾಸ್ತಿ ಇದೆ. ಹಾಗಾಗಿ ನನಗೆ ವಿಡಿಯೋಗಳನ್ನು ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗಾದರೆ ವಿಡಿಯೋಗಳನ್ನೇ ಮಾಡಿಲ್ವಾ ಅಂತ ಏನಿಲ್ಲ, ನಾವು ಟೂರು ಟ್ರಿಪ್ಪೆಲ್ಲ ಹೋಗಿದ್ದಾಗ ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡೋಕ್ಕಂತೂ ಟೈಮೇ ಸಿಗಲಿಲ್ಲ. ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದಾದರೆ, ಫಸ್ಟು ನಾವು ಮಧುರ ಮೀನಾಕ್ಷಿಗೆ ಹೋದ್ವಿ, ಆಮೇಲೆ ಕನ್ಯಾಕುಮಾರಿಗೆ ಹೋದ್ವಿ, ಮುನ್ನಾರ್ಗೆ ಹೋದ್ವಿ. ಮುನ್ನಾರ್ಗಿಂತ ಮುಂಚೆ ನಾವು ಕೊಡೈಕೆನಾಲ್ಗೆ ಹೋದ್ವಿ, ಆಮೇಲೆ ಲಾಸ್ಟಲ್ಲಿ ನಾವು ಮುನ್ನಾರ್ಗೆ ಹೋಗಿ ನೋಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಅದು ನೋಡೋಂತಹ ಪ್ಲೇಸ್ಗಳು ತುಂಬಾ ಚೆನ್ನಾಗಿತ್ತು. ಅಕಸ್ಮಾತ್ ಏನಾದರೂ ನೀವು ವಿಡಿಯೋಗಳನ್ನು ನಾನು ಮಾಡಿರೋದು ಅಥವಾ ನನ್ನ ಮಗ ಮಾಡ್ಕೊಂಡಿದ್ದೆಲ್ಲ ನಾನು ನೋಡಬೇಕು ಅಂತಂದರೆ ನಾನು ಲಿಂಕ್ ಹಾಕ್ತೀನಿ, ಅದರ ಲಿಂಕಲ್ಲಿ ನೀವು ವಿಡಿಯೋಗಳನ್ನು ನೋಡ್ಬೋದು. ಇಷ್ಟೆಲ್ಲ ಕಾರಣಗಳು ಇದ್ದಾವೆ, ಎಷ್ಟೊಂದು ಕಾರಣಗಳಿದ್ದಾವೆ ನನಗೆ ವಿಡಿಯೋ ಮಾಡಲಿಲ್ಲ ಅನ್ನೋದಕ್ಕೆ. ಆದರೂ ಎಲ್ಲೂ ಗ್ಯಾಪ್ ಕೊಡಬಾರ್ದು ಅಂತ ನಾನು ಕೆಲವೊಂದು ಶಾರ್ಟ್ಸ್ ಕೂಡ ನಾನು ತುಂಬ ಫ್ರೀಕ್ವೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿ ಅದಕ್ಕೆ ಕೂಡ ರೆಸ್ಪಾನ್ಸ್ ಬರ್ತಾ ಇತ್ತು. ಜೊತೆಗೆ ಫ್ಲವರ್ ವಿಡಿಯೋಗಳನ್ನು ಕೂಡ ಮಾಡಿ ಹಾಕಿದ್ದೀನಿ, ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ನೀವು ರೆಸ್ಪಾಂಡ್ ಮಾಡಿದ್ದೀರಾ. ಜೊತೆಗೆ ನಂದು ಒನ್ ಕೆ ಆಗಿ ಮಾನಿಟೈಸೇಷನ್ ಆದಾಗ, ಅಂದರೆ ಆಗೋದಕ್ಕೆ ಕ್ರೈಟೀರಿಯಾ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿ ನನ್ನ ಚಾನಲ್ ಮಾನಿಟೈಸೇಷನ್ ಆದಾಗ ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಒನ್ ಕೆ ಸಬ್ಸ್ಕ್ರೈಬರ್ ಆದಾಗ ನಾನು ಎಷ್ಟು ಖುಷಿಯಾಗಿದ್ದೀನಿ ಅನ್ನೋದನ್ನು ಕೂಡ ನೀವು ನನ್ನ ಬ್ಲಾಗ್ಸಲ್ಲಿ ನೋಡ್ಬೋದು. ಈಗ ಟೂ ಕೆ ಕ್ರಾಸ್ ಆಗಿದೆ ಈ ಹೊಸ ವರ್ಷದಲ್ಲಿ, ಹಾಗಾಗಿ ಮತ್ತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಟೂ ಕೆ ಕ್ರಾಸ್ ಆಗೋದಕ್ಕೆ ಕೂಡ ನೀವೇ ಕಾರಣ, ನಿಮಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಹಾಗೇನೆ ಇನ್ನು ಮುಂದೆ ನಾನು ವ್ಲಾಗ್ಸ ಮಾಡಿ ಡೆಫಿನೆಟಾಗಿ ಅಪ್ಲೋಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿಂದನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೀಕ್ವೆಂಟಾಗಿ ಅಲ್ಲದೆ ಇದನ್ನು ಆಗೀಗ ಒಂದೊಂದು ವಿಡಿಯೋಗಳನ್ನು ಮಾಡಿ ವಾರಕ್ಕೆ ಒಂದಾರು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟಾಗಿ ನೆಕ್ಸ್ಟ್ ವಿಡಿಯೋ ನಮ್ಮದು ಸಂಕ್ರಾಂತಿ ಹಬ್ಬ ಬರ್ತಾ ಇದೆಯಲ್ಲ, ಈಗ ಹೊಸ ವರ್ಷದಲ್ಲಿ ಬರ್ತಾ ಇರೋಂತಹ ಮೊದಲನೇ ಹಬ್ಬ ಸಂಕ್ರಾಂತಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ನಾವು. ಆಗ ಕೂಡ ಒಂದು ವಿಡಿಯೋ ಮಾಡಿ ಡೆಫಿನೆಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ನನಗೆ ಈ ರೀತಿ ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಹಾಗೇನೆ ಮುಂದೆ ಕೂಡ ನೀವು ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೂಡ ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಬಿಗ್ thanks ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Until then take care, bye bye.